ನಾವೆಲ್ಲ ನನ್ಗೆ ಆರ್ಟ್ ಅಂದ್ರೆ ಒಂದು ಮನೆ, ಒಂದು ಸೂರ್ಯ, ಒಂದು ಗುಡ್ಡ, ಎರಡು ಅಕ್ಕಿ ಆಡ್ತಾ ಇರುತ್ತೆ, ನದಿ. ಆರ್ಟ್ ಬೈ ನಿರೂಪ್ ಮೋಹನ್ ಬೇರೆ ಸಾಟ ಅದಕ್ಕೆ. ನನ್ನ ಫ್ರೆಂಡ್ ಒಬ್ಳು ಇದ್ಲು ಮಗ, ಸಿಕ್ಕಾಪಟ್ಟೆ ರಿಚ್ ರಿಚ್ ಏನೆಲ್ಲ ಒಂದು ಲೆವೆಲಿಗೆ ರಿಚ್ ಮಗ. ಅಂದರೆ ಅವರಪ್ಪ ಏನೋ ಪೊಲೀಸ್ ಗೀಲೀಸಲ್ಲಿ ಗೊತ್ತು, ಜಾಸ್ತಿ ಹೇಳೋಕ್ಕೋಗಲ್ಲ, ಒಳ್ಳೆ ಮನೆ ಕಟ್ಕೊಂಡವ್ರೆ. ಏಯ್ ಸುಮ್ಮನೆ ಇರ್ಬೋದು, ತಿಕ್ಕ ಹೊಡಿತಾರೆ ನನಗೆ. ಆ ಟ್ರಾಫಿಕ್ ಪೊಲೀಸಲ್ಲಿ ಫುಲ್ ಕೆಳಗಡೆ ಇರೋರೇ ತಿಕ್ಕ ಹೊಡಿತಾರೆ. ಅವರಪ್ಪ ಬೇರೆ ಯಾವುದೋ ಒಳ್ಳೆ ಪೊಸಿಷನ್ ಅವನು, ಖಾರದ ಪುಡಿ ಇಲ್ಲ ಹಾಕ್ರೆ ಮುಂದೆ ಬಂದ್ಬಿಡುತ್ತೆ. ಅವ್ರ ಮನೆಗೆ ಇನ್ವೈಟ್ ಮಾಡಿದ್ಲು ಡಿನ್ನರ್ಗೆ ಅಂತ ಹೋದೆ ಮಗ. ಅವ್ರ ಮನೆಗೆ ನಮ್ಮ ಮನೆಗೂ ಕಂಪ್ಯಾರಿಸನ್ ಹೇಳ್ತೀನಿ ಕೇಳು ಮಗ. ಅವ್ರ ಮನೆಗೆ ಹೋದರೆ ಲಿಫ್ಟು ಲಿಫ್ಟ್ ಇರೋ ದೊಡ್ಡ ವಿಷಯ ಅಲ್ಲ, ಆ ಲಿಫ್ಟು ಅವಳ ರೂಮಲ್ಲಿ ಓಪನ್ ಆಗುತ್ತೆ. ನಾವಿರೋ ಬಾಡಿಗೆ ಮನೆ ಲಿಫ್ಟ್ಗೆ ಜಾಗ ಬಿಟ್ಟವ್ರೆ, ಲಿಫ್ಟ್ ಹಾಕ್ಸಿಲ್ಲ. ಓನರ್ ಮನೆ ಪಕ್ಕ ಅದ್ರೊಳಗೆ ಬೀಳ್ಬಾರ್ದು, ಪಟ್ಟಿ ಹೊಡೆದು ಬಿಟ್ಬಿಟ್ಟವ್ರೆ ಮಗ. ಆಕೆ ಅದು ಲಿಫ್ಟೆಲ್ಲ ಓಕೆ, ಮನೆ ಕರ್ಕೊಂಡು ಹೋದ್ಲು. ಮನೆ ಕರ್ಕೊಂಡು ಹೋಗ್ಬಿಟ್ಟು ಫಸ್ಟ್ ಮಾತು ಏನು ಹೇಳಿದ್ಲು ಗೊತ್ತಾ? ಒಳಗೆ ಹೋಗಿದ ತಕ್ಷಣ, let me show you around my house. ಅರ್ಥ ಆಗ್ತಿ ಎಷ್ಟು ದೊಡ್ಡ ಮನೆ ಇದು ಅಂತ. ನಮ್ಮ ಮನೆಯ ಸ್ಪೀಡಾಗಿ ಹೊಡೆದ್ರೆ ಖಾಲಿ ಮಗ. ಅವ್ರ ಮನೆ ಟೈಲ್ಸು ಅದು ಯಾವುದೋ ಯಾವುದೋ ಅದೇನೋ ಹೇಳ್ತಾರೆ ನಮಗೆ, ಇಟಾಲಿಯನ್ ಮಾರ್ಬಲ್ ಓಡ ಮಾರ್ಬಲ್ ಮಗ. ರಿಫ್ಲೆಕ್ಷನ್ ನೀನು ಚಡ್ಡಿ ಹಾಕೊಂಡ್ರೆ ಗೊತ್ತಾಗುತ್ತಲ್ಲಿ. ನಮ್ಮನೆ ಟೈಲ್ಸ್ ಎಲ್ಲ ಚುಕ್ಕಿ ಟೈಲ್ಸ್ ಮಗ ಅದು. ಹಿಂಗೆ ಒಳಗೆ ಹೋಗಿದ್ರೆ ಥೂ ಮೂಡೆ ಇಲ್ಲ ನನಗೆ. ಸರಿ ಒಳಗಡೆ ಹೋದೆ, let me show you around my house ಅಂದ್ಲು. ಅವ್ರ ಮನೆ ಒಂದು ಟಿ ವಿ ಇದೆ ಮಗ, ಎಕರೆಗಟ್ಟಲೆ ಇದೆ ಟಿ ವಿ ಅದು. ನಮ್ಮನೆ ಟಿ ವಿ ಇದ್ರೆ ಮನೆ ಆಚೆ ಹೋಗಿ ನೋಡ್ಬೇಕು ಅದನ್ನ, ಇಲ್ಲಾಂದ್ರೆ ಕಾಣಿಸಲ್ಲ ಅದು. ಥಿಯೇಟ್ರ್ ಫ್ರೆಂಡ್ಸ್ ಸ್ಕ್ರೀನ್ ಕೂತ್ಕೊಂಡು ನೋಡ್ದಂಗೆ ಇರುತ್ತೆ ಅದು. ಆಯಿತು, ಫಸ್ಟ್ ಏನು ಮಾಡಿದ್ಲು, ಒಂದು ಕೆಲಸ ಮಾಡು, ಕಿಚನ್ಗೆ ಹೋಗಿ ಕೈ ತೊಳ್ಕೊಂಬಂದ್ಬಿಡು, ಊಟ ಮುಗ್ಸೋಣ ಆಮೇಲೆ ಮಾತಾಡೋಣ ಅಂದ್ಲು. ಕಿಚನ್ ಹೋದೆ ಮಗ ಕೈ ತೊಳೆಯೋದಕ್ಕೆ. ಅದು ಹಿಂಗೆ ಅಮ್ಕಿದ್ರೆ ನೊರೆ ಬರುತ್ತಲ್ಲ, ಹಾಂ ಸೋಪ್ ಡಿಸ್ಪೆನ್ಸರು ಏನು ಡಿಸ್ಪೆನ್ಸರು ಅದು ಏನದು ಏನೋ ಪುಯ್ ಅಂದರು. ಯಾರೋ ತೊಡೆ ಮೇಲೆ ಕೈ ಇಟ್ರು. ಏಯ್ ಶೋ ಹೆಸರು ಮಾತ್ರ ಎ ಸರ್ಟಿಫಿಕೇಟ್, ಆ ಥರ ಎಲ್ಲ ಮಾಡಬಾರ್ದು ಇಲ್ಲಿ. ಸೊ ಅಮ್ಕಿದ್ರೆ ನೊರೆ ಬರುತ್ತೆ ಅಂದರೆ ಡಿಸ್ಪೆನ್ಸರ್ ಅಷ್ಟೇ. ಸೊ ಹೇಳು ಮ ಸೋಪ್ ಡಿಸ್ಪೆನ್ಸರ್ ಅದು ಅದ್ರ ಮೇಲೆ ಬರ್ದಿದೆ P H balanced soap dispenser ಅಂತ ಮಗ. ಸ್ಕಿನ್ ಟೈಪ್ಗೆ ಹೆಂಗೆ ಅದನ್ನು ಫಿಟ್ ಆಗೋ ಥರ. ನಮ್ಮ ಮನೇಲಿ ಬಿರಿಯಾನಿ ಆರ್ಡರ್ ಮಾಡಿದ್ರೆ ಸೇರ್ವ ಒಂದು ಕಪ್ಪೆಲ್ಲ ಕೊಡ್ತಾರೆ ಗೊತ್ತಾ, ಪ್ಲಾಸ್ಟಿಕ್ ಕಪ್ ಬಿಳಿದು. ಅದ್ರಲ್ಲಿ ನಮ್ಮಮ್ಮ ವಿಮ್ ಸೋಪ್ ಹಾಕಿಕ್ಕವ್ರೆ. ಆ ವಿಮ್ ಸೋಪ್ಗೆ ಒಂದು ಕೋಟಿಂಗ್ ಹಾಕಿರ್ತಾರೆ ಗೊತ್ತಾ ಸುತ್ತ, ಆ ಪ್ಲಾಸ್ಟಿಕ್ದು ಕರಗಬಾರ್ದು ಅಂತ. ಸಾಟನೂ ವರ್ಕ್ ಆಗಲ್ಲ ಅದು. ನಮ್ಮಮ್ಮ ಬ್ರಷ್ ತೊಗೊಂಡು ಹಿಂಗೆ ಉಜ್ಜಿದ ಆತ್ಮ ವಿಲೀನ ಆಗ್ಬಿಟ್ಟಿರುತ್ತೆ.
ನಮ್ದು ಪಿ ಎಚ್ ಬ್ಯಾಲೆನ್ಸ್ ಎಲ್ಲ ವಿಮ್ ಸೋಪಲ್ಲಿ ಕೈ ತೊಳೆದು ಹಿಂಗೆ ನೋಡ್ಕೊಂಡು ಗಾರೆ ಕೆಲ್ಸಕ್ಕೆ ಹೋಗಿದ್ದ ಬೆಳ್ ಮಗ. ಅದು ಪರವಾಗಿಲ್ಲ ಮಗ, ಕೈ ತೊಳೆದಾದ್ಮೇಲೆ ಕೈ ಒರೆಸ್ಕೊಳ್ಳೋದಕ್ಕೆ ಇದು ಅದೇನದು ಈ ಇದು ಕಲರ್ ಕೋಡೆಡ್ ನ್ಯಾಪ್ಕಿನ್ಸ್, ಅದನ್ನ ಸುತ್ತಬಿಟ್ಟು ಆ ಎಣ್ಣೆ ಅದ್ರ ಚಿಕ್ಕ ಚುಚ್ಬಿಟ್ಟು ಅದು ನೀಟಾಗಿ ಅದನ್ನ ಅನ್ಫೋಲ್ಡ್ ಮಾಡೋದಕ್ಕೆ ಒಂದು ಯೂಟ್ಯೂಬ್ ಟ್ಯೂಟೋರಿಯಲ್ ನೋಡಬೇಕು. ಅರ್ಥ ಆಗ್ತಿದೆಯಾ ಎಷ್ಟು ಸೊಫಿಸ್ಟಿಕೇಟೆಡ್ ಇದೆ ಅವ್ರ ಮನೆ ಅಂತ? ಒಂದು ನಾಲ್ಕು ಇಕ್ಕೋರ್ ಮಗ ಆ ಥರದ್ದು. ನಮ್ಮ ಮನೆಗೆ ಬಂದರೆ ನಮ್ಮ ಮನೆ ಫ್ರಿಡ್ಜ್ ಹ್ಯಾಂಡ್ಲಿಗೆ ನಮ್ಮ ಅಪ್ಪ ಹಳೆ ತೂತ್ ಬಿದ್ದಿರೋ ಬನೀನ್ ತಗ್ಲಾಕಿರ್ತಾರೆ. ಕೈ ತೊಳೆದು ಈ ಬನಿಯಲ್ಲಿ ಕೈ ಒರೆಸ್ದೆ ಅನ್ಕೊ, ಮತ್ತೆ ಕೈ ತೊಳಿಬೇಕು, ಯಾಕಂದ್ರೆ ಅಷ್ಟು ಗಲೀಜದು. ಏನೇನೋ ಗುರು ಬಾ. ಆಮೇಲೆ ಆಯಿತು ಬಾ ಅಂದ್ಬಿಟ್ಟು ಕರ್ಕೊಂಡೋದ್ಲು. ಆ ಡೈನಿಂಗ್ ಟೇಬಲ್ ನೋಡ್ರೆ ನೆಂಟರು ಬಂದರೆ ಒಂದು ಇಬ್ಬರನ್ನ ಅದ್ರ ಮೇಲೆ ಮನಗಿಸ್ಬೋದು. ಭಯಂಕರ ಮನೆ. ಆಯಿತು, ಊಟ ಮಾಡಾಯಿತು, ಚೆನ್ನಾಗಿತ್ತು ಎಲ್ಲ. ಆಮೇಲೆ let me show you around my house ಮತ್ತೆ ಕರ್ಕೊಂಡು ಹೋದ್ಲು. ಏನಾಯ್ತು ಮೇಡಮ್ ಅಂದರೆ, ಪ್ಯಾಂಟ್ ಒಳಗೆ ನಾಟಿ ಒಳಗೆ ಏನಾದ್ರು ದುಡ್ಡು. ನಾನು ಹಿಂಗೆ ಒಂದೊಂದ್ಸಲ ಚಿಕ್ಕ ವಯಸ್ಸಲ್ಲಿ ನನ್ನ ಕೆಳಗಡೆ ಮಲಗಿಸಿದ್ರು ಮಗ. ಅದೊಂದ್ಸಲ ಒಂದ್ಸಲ ಏನಾಗುತ್ತೆ, ಒಂದೇ ಒಂದ್ಸಲ ಒಂದು ಜಿರಳೆ ಚಡ್ಡಿ ಒಳಗೆ ಹೋಗ್ಬಿಟ್ಟಿತ್ತು. ಆವತ್ತಿಂದ ನಂಗೆ ಲೈಟಾಗಿ ಮುಲ್ಮುಲ ಅಂದ್ರೆ ಮುಲ್ಮುಲ ಅಂದ್ರೆ ಮಗ ಆಯ್ತು ಅಂದ್ಬಿಟ್ಟು ಕರ್ಕೊಂಡೋದ್ಲು. ಬೆಡ್ರೂಮ್ ತೋರಿಸ್ತೀನಿ ಅಂದ್ಬಿಟ್ಟು ಮಗ ಆಯ್ತು ಮಗ ಮಗ ಅಂದ್ರೆ ಅವ್ರ ಮೇಲೆ ಹೆಂಗಿದೆ, ಅವ್ರ ಅಪ್ಪಗೆ ಒಂದು ರೂಮು, ಅವ್ರ ಅಮ್ಮಗೆ ಒಂದು ರೂಮು, ಅವ್ರ ಮನೆ ರೂಮ್, ಆ ಬೆಡ್ರೂಮ್ ಬೆಡ್ ಹೆಂಗಿದೆ ಅಂದರೆ ಬಿಳಿ ಕಲರ್ ಬೆಡ್ಶೀಟ್. ನಿಮ್ಗೆ ಅರ್ಥ ಆಗ್ತಿದ್ಯಾ? ಓಯೋ ರೂಮಲ್ಲಿ ಬಿಟ್ಟರೆ ಅಲ್ಲೇ ನೋಡಿದ್ದು ನಾನು. ಆಮೇಲೆ ಅದು ಹಿಂಗೆ ಸಿಕ್ಸಿರ್ತಾರೆ ನೋಡಿ ಹಿಂಗೆಲ್ಲ ಎಲ್ಲ ಕಡೆ ಹಿಂಗೆ ಎಳ್ದಾಡ್ಬೇಕದ್ನ. ಆಮೇಲೆ ಗೋಡೆ ಮೇಲೆಲ್ಲ ಅದು ಯಾವುದಾದ್ರು ಪೇಂಟಿಂಗ್ಗಳು ಮಗ, ಒಂದು ಐದು ಸಾವಿರ ಹತ್ತು ಸಾವಿರ ಕೊಟ್ಟಿರೋ ಪೇಂಟಿಂಗ್ಗಳು ಅದೇ ಗೊತ್ತು ಮಗ, ಅವೆಲ್ಲ ನಂಗೆ ಗೊತ್ತಾಗಲ್ಲ ಮಗ. ನಾವೆಲ್ಲ ನನ್ಗೆ ಆರ್ಟ್ ಅಂದ್ರೆ ಒಂದು ಮನೆ, ಒಂದು ಸೂರ್ಯ, ಒಂದು ಗುಡ್ಡ, ಎರಡು ಅಕ್ಕಿ ಆಡ್ತಾ ಇರುತ್ತೆ, ನದಿ. ಆರ್ಟ್ ಬೈ ನಿರೂಪ್ ಮೋಹನ್ ಬೇರೆ ಸಾಟ ಅದಕ್ಕೆ. ಅವಳು ಏನೇನೋ ಎಕ್ಸ್ಪ್ಲೇನ್ ಮಾಡಿದ್ಲು, this I bought for twenty K, twenty K ನಾನೇ ಡೈಲಿ ಬಿಟ್ಟು ಹಿಂಗೆ ನಿಂತ್ಕೊಂತ ಇದ್ದೆ. ಸರಿ ಏನೋ ಏನೋ ನಂಗೆ ಅರ್ಥ ಆಗಿಲ್ಲ. ಆಮೇಲೆ ಇದು ಕಾರ್ನರ್ಗಳಲ್ಲಿ ಹಿಂಗೆ ಅದೇನೋ ಒಂದು ಕಾರ್ನರ್ ಒಂದು ಎರಡು ಶೆಲ್ಫ್ ಇದೆ ಮಗ, ಅದ್ರಲ್ಲಿ ಕ್ಯಾಂಡ್ಲು, ಅದು ಗಮ್ಮಂತ ವಾಸನೆ ಬರುತ್ತಲ್ಲ, ಸೆಂಟೆಡ್ ಕ್ಯಾಂಡಲ್ಸ್. ನಮಗೆ ನನಗೆ ಮೊನ್ನೆ ಗೊತ್ತಾಯ್ತು ಅವ್ರ ಮನೆಗೆ ಹೋದ್ಮೇಲೆ. ನ ಮಗ ನಮ್ಮ ಮನೇಲಿ ನಮ್ಮ ನಾರ್ಮಲ್ ಎರಡು ರೂಪಾಯಿ ಕ್ಯಾಂಡಲ್ನೇ ಒಂದು ಕಪ್ಪಲ್ಲಿ ಹಂಚಿಕ್ತಾರೆ, ಅದು ಕರ್ಗದ್ಮೇಲೆ ಮತ್ತೆ ಇನ್ನೊಂದು ಕ್ಯಾಂಡಲ್ ಆಗುತ್ತೆ. ಭಯಂಕರ ಇದೆ ಮಗ ಅವ್ರ ರೂಮ್. ನಮ್ಮ ಮನೇಲಿ ಗೊತ್ತಾ ನಿಮ್ಗೆ, ಆ ಬೆಡ್ಶೀಟು ನಮ್ಮನ್ ಕರೆ ಹಿಡ್ದು ಒಂದು ಹೂವು, ಒಂದು ಗಿಡ, ಎರಡು ಒಂಟೆ, ಅದ್ರ ಮೇಲೆ ಹೋಗಕ್ ನನಗೆ ಮನ್ಸಾಗಲ್ಲ. ಆಮೇಲೆ ಯಾವಾಗಲೂ ಚಿಕ್ಕದಾಗ ಒಂದು ಚಿಕ್ಕ ಹುಳ ಗುಯ್ಯ, ಯಾಕಂದ್ರೆ ಕೆಳಗಡೆ ಅಲ್ಲಿ ಬೀಟ್ರೂಟು, ಟೊಮೆಟೊ. ಮಳೆಗಾಲದಲ್ಲಿ ಪಿಕಾಸೋ ಪೇಂಟಿಂಗ್ಸ್ ಆಡೋಲ್ಲ ಎದ್ರೆ ಕಾಗಿ ಕಿಟಕಿ ತುಂಬಾ ಕಾಚಗಳು ನಂದು ನಮ್ಮ ಅಮ್ಮ ಹಾಕಿರೋದು.
ಆಮೇಲೆ ಇನ್ನೊಂದು ಹೇಳ್ತೀನಿ ಮಗ, ಇದು ಇದು ಎಲ್ಲ ಮನೇಲೂ ಸಾಮಾನ್ಯವಾಗಿ ನಡೆದಿದೆಯಲ್ಲ ನಂಗೆ ಗೊತ್ತಿಲ್ಲ. ನನಗೆ ಚಿಕ್ಕ ವಯಸ್ಸಲ್ಲಿ, ತುಂಬ ಚಿಕ್ಕ ವಯಸ್ಸಲ್ಲಿ ನಮ್ಮ ತಾತನ ಮಂಚದ ಕೆಳಗೆ ಮಲಗಿಸ್ತಾ ಇದ್ರು ನನ್ನ. ಮನೇಲಿ ತುಂಬ ಕಮ್ಮಿ ಜಾಗ ಇತ್ತು, ತುಂಬ ಜನ ಇದ್ವಿ ಅಂದ್ಬಿಟ್ಟು ಚಿಕ್ಕ ಮಕ್ಳು ನನ್ನ ನನ್ನ ತಂಗಿಯೆಲ್ಲ ಮಂಚದ ಕೆಳಗೆ ಮಲಗಿಸ್ಬಿಡ್ತಾ ಇದ್ರು. ನಮ್ಮ ತಾತ ಏನಾಯಿತು, ನೈಂಟಿ ಏಯ್ಟಲ್ಲಿ ಬ್ರೈನ್ ಟ್ಯೂಮರ್ ಆಗೋಯ್ತು. ಒಂದು ಐದು ವರ್ಷ ಆದಮೇಲೆ ಸ್ವಲ್ಪ ಬಾಡಿ ಮೇಲೆ ಹಿಡ್ತಾ ಕಳ್ಕೊಂಬಿಟ್ಟಿದ್ರು. ಒಂದಿನ ಮಲ್ಕೊಂಡಿದ್ದೀನಿ, ಹಿಂಗೆ ತಿರುಗದೆ ಏನಿದು ಮುಂಗಾರು ಮಳೆ, ನನ್ನ ಜೀವನದ ಮೊಟ್ಟ ಮೊದಲ ಮುಂಗಾರು ಮಳೆ ನಮ್ಮ ತಾತ. ಹಿಂಗೆ ಕೈ ವಾಯ್ ತಾತ ಮಗ, ಅವ್ರ ಮನೆ ಹೇಳ್ದೆ ಅಲ್ಲ ಮಗ, ಅವ್ರ ಮನೆ ಬಚ್ಚಲ್ ಮನೆ ನೋಡಿದೆ ಮಗ, ಅದು ಇನ್ನೊಂದು ಲೆವೆಲ್ ಬಾತ್ ಟಬ್ಬಿದೆ. ನಿಂಗೆ ಅರ್ಥ ಆಗ್ತಿದ್ಯಾ ಮಗ? ನಕ್ಕನ ಅದೇನೋ ಜಕೂಸಿ ಅಂತ ತಿಕ್ಕಿದ ಕೆಳಗೆ ನೀರು ಬರುತ್ತೆ. ಅವಳೆ ನಂಗೆ ಗೊತ್ತಿಲ್ಲ ಮಗ, ಅದು ಪ್ರಾಪರಾಗಿ ಅದು ಹೆಸರು ಹೇಳಿದೆ ಅವಳೆ, ಜಕೂಸಿ ಇದೆ ನಮ್ಮ ಮನೆ, ನಮ್ಮ ಮನೆ ಇರ್ಬೇಕು ಗೊತ್ತಿಲ್ಲ ನನಗೆ. ನಾನು ನೀರೋಗೋ ಮೋರಿಗೆ ಹಂಗೆ ಅಂತವಳೆ ಅನ್ಕೊಂಡೆ ಅದು ಮಗ. ನಿಜ ಅದು ಅದು ಹೆಂಗಿದೆ ಮಗ, ಅದು ನೀರೋಗೋ ಇದು ಜಾಗ ಥರನೇ ಇದೆ ಅದು. ಅದು ಕೆಳಗಡೆಯಿಂದ ಗುಳುಗುಳು ಅನ್ಸುತ್ತೆ ಅದೇನು ತೆವಳೋ ಶ್ರೀಮಂತರಿಗೆ ನಂಗೆ ಗೊತ್ತಿಲ್ಲ. ಬಾತ್ ಟಬ್ಬು. ಆಮೇಲೆ ಮಗ ಓಡಾಡ್ಕೊಂಡು ಸ್ನಾನ ಮಾಡ್ಬೋದು ಮಗ ನೀನು, ನಿಂಗೆ ಅರ್ಥ ಆಗ್ತಿದ್ಯಾ? ಆಮೇಲೆ ಈ ನಮ್ಮ ಗಲೀಜ್ ಥರ ಅಟ್ಯಾಚ್ ಟಾಯ್ಲೆಟು ಅದೆಲ್ಲ ಅಲ್ಲಲ್ಲೇ ಇಲ್ಲ. ಅಂದರೆ ಟಾಯ್ಲೆಟ್ ಒಂದು ಬಾಕ್ಸ್ ಇದೆ, ಇವರು ಸ್ನಾನ ಮಾಡೋದಕ್ಕೆ ಒಂದು ಜಾಗ ಇದೆ, ನಮ್ಮ ಮನೆ ನನ್ನ ಅಕ್ಕನ ಎಲ್ಲ ಅಲ್ಲೇ ಇದೆ. ಜೋರಾಗಿ ಸ್ನಾನ ಸ್ಲಿಪ್ ಆದರೆ ಸೋಪಾಗಿ ಅಲ್ಲಿ ಬಾತ್ರೂಮ್ ಒಳಗಡೆ ಬೀಳುತ್ತೆ, ಕಮೋಡ್ ಒಳಗಡೆ. ಆಮೇಲೆ ಬಾತ್ರೂಮಲ್ಲೇ ಟೂ ಬೈ ಟೂ ನನ್ನ ಮಗ. ಇಲ್ಲಿ ಗಂಡು ಮಕ್ಳು ಗೊತ್ತೇ ಇರುತ್ತೆ, ಒಂದು ಒಂದು ಹತ್ತು ನಿಮಿಷ ಎಕ್ಸ್ಟ್ರಾ ತೊಗೊಳಂಗಿಲ್ಲ ಬಾತ್ರೂಮಲ್ಲಿ. ಅಮ್ಮ ಆಚೆಯಿಂದ ಏನೋ ಮಾಡ್ತಿದ್ಯಾ ಒಳಗಡೆ ಮಗ, ಅದನ್ನ ಈ ಬಿಸಿನೀರು ತಣ್ಣೀರು ಬಿಸಿನೀರು ತಣ್ಣೀರು ಕರೆಕ್ಟ್ ಟೆಂಪ್ರೇಚರ್ ಬಕೆಟ್ ತುಂಬಿಸೋಷ್ಟ್ರಲ್ಲಿ ತಿಗ ಹೊಡೆದೋಗಿರುತ್ತೆ ನನಗೆ. ಆಮೇಲೆ ನಮ್ಮ ಹೇಳ ಅದು ನನ್ನ ಕಡೆ ನೀರು ಬರುತ್ತಲ್ಲ ಇದು ಶವರು, ಹಾಂ ಮಗ ಅದು ವರ್ಕ್ ಆಗುತ್ತೆ ಅನ್ನೋದು ನಂಗೆ ಗೊತ್ತಿಲ್ಲ ಮಗ. ಯಾಕಂದ್ರೆ ಬಕೆಟ್ ಸ್ನಾನ ಮಾಡೋ ಅಭ್ಯಾಸ ಅಲ್ಲ. ಒಂದ್ಸಲ ಏನು ಮಾಡಿದೆ, ಇವ್ರ ಮನೇಲಿ ನೋಡ್ಬಿಟ್ಟು ನಾನು ಟ್ರೈ ಮಾಡೋಣ ಅಂದ್ಬಿಟ್ಟು ಅಮುಕ್ದೆ ಅದು ಬಟನು, ಅಮ್ಬಿಟ್ಟು ಹಿಂಗೆ ಎಳ್ದೆ ಮಗ, ಅದು ಇರೋ ಜಾಗಕ್ಕೆ ಕಮ್ಮಿ ಬಿಟ್ರೆ ಅಲ್ಲೇ ಬೀಳ್ತಾ ಇದೆ, ಜೋರಾಗಿ ಬಿಟ್ರೆ ಗೋಡೆಗೆ ಬೀಳ್ತಾ ಇದೆ, ಮೈ ಮೇಲಂತೂ ಒಂದ್ ಹನಿ ಬೀಳ್ತಾ ಇಲ್ಲ. ಮಗ ಒಂದೆರಡಲ್ಲ ಮಗ ನಮ್ಮ ಮನೆಗಳಲ್ಲಿ ರೋದನೆ. ಆಮೇಲೆ ಇವ್ರ ಮದುವೆಗಳು ನೋಡ್ಬೇಕು ಮಗ, ಇವ್ರ ಮನೆ ಮದುವೆಗಳು ಅಷ್ಟೇ ಏನು ಸ್ಟ್ಯಾಂಡರ್ಡ್ ಆಗಿದೆ ಗೊತ್ತಾ? ಅವರ ಯಾವುದೋ ಅಂಕಲ್ದೋ ಯಾರ್ದೋ ಒಂದು ಮದುವೆಗೆ ಇನ್ವೈಟ್ ಮಾಡಿದ್ಲು, ಹೋದೆ. ಅದು ಮಗ ಜಾಕೆಟ್ ಗಿಕೆಟ್ ಎಲ್ಲ ತೊಗೊಂಡೋಗಿ ನೀನು ಯಾಕೆ ಸ್ವಲ್ಪ ಚೆನ್ನಾಗಿ ಕಾಣಿಸೋಣ ಅಂದ್ಬಿಟ್ಟು. ಪ್ಯಾಲೇಸ್ ರೋಡಲ್ಲಿ ಮದುವೆ, ಆ ಚೌಟ್ರಿ ಹೆಸರು ಮರ್ತೋಯ್ತು ಮಗ. ಸೆಂಟ್ರಲ್ ಮದುವೆ ನಡೀತಿದೆ, ಎರಡು ಡೈನಿಂಗ್ ಹಾಲ್ ಇದೆ ಮಗ, ನಿಂಗೆ ಎಲ್ಲನೂ ಊಟ ಮಾಡ್ಬೋದು, ನಿಂಗೆ ಅರ್ಥ ಆಗ್ತಿದ್ಯಾ? ನಮ್ಮ ಮದುವೆಗಳಲ್ಲಿ ಅವ್ನ ಅಕ್ಕನ ಊಟನೇ ನೋಡಿಲ್ವೇನೋ ಅನ್ನೋ ಥರ ಆಡ್ತಾರೆ ನಿಜವಾಗ್ಲೂ ಮಗ. ಪಾಪ ಎರಡು ವರ್ಷದಿಂದ ಆಯ್ಕೊಂಡು ತಿಂತಾ ಇದ್ರು, ಇವತ್ತು ಸಿಕ್ಕಿದೆಲ್ಲ ಬಳ್ಕೊಂಡು ಹೋಗೋಣ ಮಗ. ನಮ್ಮ ಮನೆ ಮದುವೆಗಳಲ್ಲಿ ಇವಾಗ ನಾರ್ಮಲ್ ನಾರ್ಮಲ್ ಆಗಿ ಮದುವೆ ಅಂದ್ರೆ ಏನು ಮಗ, ಶುಭ ಕಾರ್ಯ, ಹೋದ್ವಾ ಆಶೀರ್ವಾದ ಮಾಡಿದ್ವಾ ಅಲ್ವಾ ಅಂಕಲ್? ಹಾಂ, ನಮ್ಮ ಕಡೆ ಹಂಗಿಲ್ಲ ಅಂಕಲ್, ಹಿಂಗೆ ಬೆಳ್ಳಿಟ್ಕೊಂಡು ಬಂದ್ಬಿಟ್ಟಿರ್ತಾರೆ, ಏನು ಮಾಡೋದು ಇವ್ರಿಗೆ ಅಂತ.
ಅದು ಪರವಾಗಿಲ್ಲ ಮಗ. ನನಗೆ ಡ್ರೈ ಜಾಮೂನ್ ಅಂದರೆ ಭಾರಿ ಇಷ್ಟ ಮಗ. ನಮ್ಮ ಮನೆ ಕಡೆ ಮದುವೆ ಒಂದ್ಸಲ ಡ್ರೈ ಜಾಮೂನ್ ಮಾಡ್ಸವ್ರೆ, ಕೂತ್ಕೊಂಡಿದ್ದೀನಿ. ಲಾಸ್ಟಲ್ಲಿ ತಿನ್ನೋಣ ಅದನ್ನ ಡೆಸರ್ಟ್ ಥರ ಅಂದ್ಬಿಟ್ಟು ಮೂಲೆಯಲ್ಲಿ ಇಟ್ಟಿದ್ದೀನಿ. ಊಟ ಎಲ್ಲ ಮುಗಿಸಿ ಮೊಸರನ್ನ ಬಂತು, ಅದೇ ಎಂಡು. ಇನ್ನೇನು ಕೈ ಇಡ್ಬೇಕು ಮಗ, ಹಿಂದ್ಗಡೆ ಏನು ಟಚ್ ಆಗ್ತಾಯಿದೆ ಮಾ. ಲೈನಾಗಿ ಬಂದು ನಿಂತ್ಕೊಂಡ್ಬಿಟ್ಟವ್ರು ಮಗ ಆಲ್ರೆಡಿ. ನನ್ನ ಹಿಂದ್ಗಡೆ ಒಬ್ಬ ಗಾಂಡು ಅಂಕಲ್ ಬಂದ್ಬಿಟ್ಟು ಹಿಂಗೆ ನಿಂತ್ಕೊಂಡ್ಬಿಟ್ಟವನೆ. ಅಂಕಲ್ ಅಂಕಲ್ ನಿಮ್ಮ ಜಾಮೂನ್ ಟಚ್ ಆಗ್ತಿದೆ, ಡ್ರೈ ಜಾಮೂನ್ ಮುಟ್ಲೇ ಇಲ್ಲ ಅಂತ. You go home.